ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಮಕ್ಕಳ ದಿನಾಚರಣೆಯ ಶುಭಾಶಯಗಳು ಮುದ್ದು ಮಕ್ಕಳಿಗೆ. ಇವತ್ತಿನ ದಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣೆಯಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಪರವಾಗಿ ನಾವು ಚುನಾವಣೆಯಲ್ಲಿ ಅಭ್ಯರ್ಥಿಗಳಾಗಿ ಕಣಕ್ಕಿಳಿದಿದ್ದೇವೆ. ನಾನು ಶ್ರೀಮತಿ ನಂದಿನಿ ಸನ್ಬಾಲ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಹ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವರು ನಮ್ಮ ಸೋದರರು ಶ್ರೀ ದೇವೇಂದ್ರಪ್ಪ ಗಣ್ಮುಖಿ ಸರ್, ಇವರು ಕೂಡ ಮುಖ್ಯ ಉಪಾಧ್ಯಾಯರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಜಾಪುರದಲ್ಲಿ ಕೆಲಸ ಮಾಡ್ತಾರೆ. ನಾವಿಬ್ರು ಶಿಕ್ಷಕರ ಒಂದು ಕೂಗುಗಳನ್ನು ಕೇಳಿಕೊಂಡು ಅವರ ಒಂದು ಬೇಡಿಕೆಗಳನ್ನ ನೆರವೇರಿಸುವ ನಿಟ್ಟಿನಲ್ಲಿ ಹೆಜ್ಜೆ ಹಾಕಿದ್ದೀವಿ. ನಾವು ಈ ಚುನಾವಣೆಯಲ್ಲಿ ಸ್ಪರ್ಧಿಗಳಾಗಿ ನಿಂತಿದ್ದೇವೆ, ಸ್ವತಂತ್ರ ಅಭ್ಯರ್ಥಿಗಳಾಗಿ ನಿಂತಿದ್ದೇವೆ. ಇಲ್ಲಿ ಪ್ಯಾನೆಲ್ಗಿಂತ ವ್ಯಕ್ತಿಯ ವ್ಯಕ್ತಿತ್ವ ಹಾಗೂ ವ್ಯಕ್ತಿಯ ಹೋರಾಟ ಮುಖ್ಯ. ನೀವು ವ್ಯಕ್ತಿಯನ್ನು ನೋಡಿ ಗುರುತಿಸಿ ನೀವು ಅವಕಾಶ ಮಾಡಿಕೊಡ್ಬೇಕು. ಅರ್ಹ ಅಭ್ಯರ್ಥಿಗಳಿಗೆ ಅವಕಾಶ ಮಾಡಿಕೊಟ್ಟಾಗ ಅಲ್ಲಿ ನಮ್ಗೆ ಧ್ವನಿ ಎತ್ತಕ್ಕೆ ಅವಕಾಶ ಆಗ್ತದೆ. ಉದಾಹರಣೆಗೆ ಶಿಕ್ಷಕರ ಅನೇಕ ಬೇಡಿಕೆಗಳಿವೆ. ಆ ಅನೇಕ ಬೇಡಿಕೆಗಳನ್ನ ನೆರವೇರಿಸುವ ನಿಟ್ಟಿನಲ್ಲಿ ನಮಗೆ ನೀವು ಮತದಾನ ಮಾಡಿದಾಗ ನನ್ನ ಕ್ರಮ ಸಂಖ್ಯೆ 4 ಹಾಗೂ ದೇವೇಂದ್ರಪ್ಪ ಸೋದರ ಕ್ರಮ ಸಂಖ್ಯೆ 2 ಇದ್ದು, ಮತದಾನ ದಿನದಂದು ನೀವು ಬಂದು ಕ್ರಮ ಸಂಖ್ಯೆ 2 ಮತ್ತು 4ಕ್ಕೆ ಮತದಾನ ಮಾಡಿದಾಗ, ನಮ್ಮನ್ನು ಗೆಲ್ಲಿಸಿದಾಗ ನಾವು ಖಂಡಿತವಾಗಿ ಶಿಕ್ಷಕರ ಬೇಡಿಕೆಗಳನ್ನು ನೆರವೇರಿಸುವ ನಿಟ್ಟಿನಲ್ಲಿ ಕೆಲಸಗಳನ್ನು ಮಾಡ್ತೇವೆ. ಉದಾಹರಣೆಗೆ NPS ನೌಕರರ ಒಂದು ಸಂಪೂರ್ಣ ಒಂದು OPS ಆಗ್ಬೇಕು. ಆಮೇಲೆ ಅವ್ರಿಗೆ ಬೇಕಾದಂತ ಸೇವಾ ಭದ್ರತೆ ಹಾಗೂ ಅದರ ಬಗ್ಗೆ ಅರಿವು ಮೂಡಿಸಬೇಕು. ಅದೇ ರೀತಿ ಹೆಚ್ಚಿನ ಒಂದು ಚಿಕಿತ್ಸೆಗಳು ಜ್ಯೋತಿ ಸಂಜೀವಿನಿಯಲ್ಲಿ ಸಿಗಬೇಕು. ಇದರ ಲಾಭ ಸಂಪೂರ್ಣವಾಗಿ ಎಲ್ಲ ಶಿಕ್ಷಕರಿಗೆ ದೊರಕಬೇಕು. ಅದೇ ರೀತಿ ಮಹಿಳಾ ನೌಕರರಿಗೆ ಮತ್ತೆ ಸುರಕ್ಷತೆ ಹಾಗೂ ಕಾಲ ಕಾಲಕ್ಕೆ ತಕ್ಕಂತೆ ಬದಲಾಗುತ್ತಿರುವಂತ ಒಂದು ಸಮಾಜ, ಸಮುದಾಯ ಹಾಗೂ ಆದ್ಯತೆಗಳಿಗೆ ಅವರು ಹೊಂದಿಕೊಳ್ಳಿ ಹೋಗುವಂತ ಒಂದು ಕಾರ್ಯನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಬೇಕಾಗ್ತದೆ. ಹೀಗೆ ನಮ್ಮ ಅನೇಕ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಹೋರಾಟಕ್ಕೆ ಸಿದ್ಧರಾಗಿದ್ದೇವೆ. ನಮ್ಮನ್ನು ನೀವು ಚುನಾಯಿಸಿ ಆಯ್ಕೆ ಮಾಡಿದಾಗ ನಾವು ಮುಂದೆ ನಿಮ್ಮ ಸೇವೆಯಲ್ಲಿ ತೊಡಗಲಿಕ್ಕೆ ಅವಕಾಶ ಮಾಡಿಕೊಟ್ಟಂಗಾಗ್ತದೆ. ದಯವಿಟ್ಟು ನೀವು 16ನೇ ತಾರೀಕಿಗೆ ಬಂದು ಮತದಾನ ಮಾಡಿದಾಗ, ನಮ್ಮನ್ನ ಜಯಶಾಲಿಯಾಗಿ ಮಾಡಿದಾಗ ನಾವು ನಿಮ್ಮ ಸೇವಕರಾಗಿ ಸೇವೆ ಸಲ್ಲಿಸಲು ಅವಕಾಶ ಸಿಗುತ್ತದೆ ಅಂತ ಹೇಳುತ್ತಾ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಪ್ರಥಮ ಬಾರಿಗೆ ಈ 14 ನವೆಂಬರ್ ಅಂದು ಮಕ್ಕಳ ದಿನಾಚರಣೆಗಾಗಿ ಎಲ್ಲ ಮಕ್ಕಳಿಗೂ ಹಾಗೂ ಅವರ ಪಾಲಕರಿಗೂ ಪೋಷಕರಿಗೂ ಶುಭಾಶಯ ಕೋರುತ್ತಾ, ನಾನು ಸರ್ಕಾರಿ ನೌಕರರ ಪ್ರಾಥಮಿಕ ಶಾಲಾ ಶಿಕ್ಷಕರ ಪರವಾಗಿ ನಾವು ಇಬ್ರು ನಮ್ಮ ತಂಗಿಯರಾದಂತ ಶ್ರೀ ನಂದಿನಿ ಅವರು ಮತ್ತು ನಾನು ದೇವೇಂದ್ರಪ್ಪ ಗಣಮುಖಿ ಕೂಡ ಈ ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತಿದ್ದೇವೆ. ನಾನು ನಂಬರು 2, ಅವರ ನಂಬರ್ 4. ದಿನಾಂಕ 16/11/2024ರಂದು ಮುಂಜಾನೆ 9ರಿಂದ ಸಾಯಂಕಾಲ 4ರವರೆಗೆ ತಾವೆಲ್ಲ ಶಿಕ್ಷಕರು ಬಂದು ನಮಗೆ ತಾವು ಆಶೀರ್ವಾದ ಮಾಡೋಕೆ ಮತ ಕೊಟ್ಟು ಆಶೀರ್ವಾದ ಕೇಳಿಕೊಳ್ತೇನೆ.